ಏನ್ರಿ ಅದು, ಅವ ಇದು ಇಂಜಿನಿಯರಿಂಗ್ ಮಾಡೋದಿಲ್ಲಂತೆ, ಅಂದ್ರೆ ಕೆಲ್ಸಕ್ಕೆ ಹೋಗೋದಿಲ್ಲಂತೆ, ಸ್ವಂತ ವ್ಯಾಪಾರ ಮಾಡ್ತೀನಿ ಅನ್ನಕತ್ತಾನ. ಏನ ಅಲ್ವಾ? ಅದೆಂತದ ದೊಡ್ಡ ಸಾಲಿನ ಕಲ್ತಾನ, ಕಲ್ತು ಕೆಲ್ಸಕ್ಕೆ ಹೋಗೋದಿಲ್ಲ, ನಾನು ಸ್ವಂತ ವ್ಯಾಪಾರ ಮಾಡ್ತೇನೆ ಅಂದ್ರೆ ಹೆಂಗವ ಅದು? ಹೊಸ್ತಿನ ಹೋಗನ್ನ. ಹೌದ್ ಮತ್ತೆ, ಅಷ್ಟೆಲ್ಲ ಓದಿ ಬರ್ದು ಹೋಗಲ್ಲ ಅಂದ್ರೆ ಹೆಂಗ? ಅದು ಯಾಕಿನ್ನೊಬ್ರ ಕೈ ಕೆಳ ಕೆಲಸ ಮಾಡ್ಬೇಕು, ನಾನ ಸ್ವಂತವಾಗಿ ಮಾಡಿದ್ರೆ ಬೇಕಾದಂಗೆ ದುಡಿಬೋದಲ್ಲ ಅಂತಾನ. ಸಾಲವಾಗಿ ಒಟ್ಟು ರೊಕ್ಕ ಆಗಿತ್ತಂದ್ರೆ ನಾನೇ ಮಾಡ್ಕೊಂತಿದ್ದೆ ಅಂತಾನ.
ಎಲ್ಲದನ್ ಕರಿ ಅವನ್ನ.
ಬಾರ್ಲಾ ಹೊರಗೆ, ನಿಮ್ಮ ಅಪ್ಪ ಕರ್ಯಾಕತ್ತಾನ.
ಯವ್ವ, ನೀನ ಮಾತಾಡ್ಬಿ, ಮತ್ತು ನಾ ಎದಕ್ಕೆ?
ಯಾ ಹಲ್ಕಟ್ ಬಾಡೆ, ಏನು ಕೆಲಸ ಮಾಡ್ತೇನಂತಿ ಅದನ್ನ ಹೇಳು. ನೀ ಫೇಲ್ ಆಗಿದ್ನ ಅವ್ರ ಮುಂದೆ ಹೇಳಿಲ್ಲ ಏನು? ಹೋಗು, ಹೋಗಪ್ಪ, ಹೇಳೋಗು.
ಬಂದನ? ಏನ್ಲಾ, ಆ ಸ್ವಂತ ವ್ಯಾಪಾರ ಮಾಡ್ತಿ? ಯಾಕ ಕೆಲ್ಸಕ್ಕೆ ಹೋಗ ಹಂಗಲ್ಲ ನಿನಗ?
ಅದು ಯಾಕೆ ಸುಮ್ಮನೆ ಇನ್ನೊಬ್ರ ಕೈಯಾಗ ದುಡಿಬೇಕು, ನಾನೇ ಸ್ವಂತವಾಗಿ ಬಿಸ್ನೆಸ್ ಮಾಡಿದರೆ ಇನ್ನೂ ಜಾಸ್ತಿ ದುಡಿಬೋದಲ್ಲ ಅಂತ.
ಮತ್ ಹಂಗಿದ್ದವ ಇಲ್ಲಿ ಓದ್ತೇನೆ ಓದ್ತೇನೆ ಅಂತೇಳಿ ರೊಕ್ಕ ಈಡೆ ಕಳಿಸ್ಕೊಂಡು ಎದಕ್ ಮಾಡಿದ್ಯ ಅದನ್ನ? ಇದ್ದಿದ್ರ ರೊಕ್ಕ ಏನಾರ ಬೇರೆ ಕೆಲ್ಸಕ್ಕಾರ ಬರ್ತಿತ್ತ? ಇದೇನ ಮಾಡ್ತೀನಿ ಅನ್ನಕತ್ತಿಯಲ್ಲ, ಇದಕ್ಕ ಉಪಯೋಗ ಆಕಿತ್ತ? ಬೆಂಗಳೂರಾಗಿದ್ದಾಗ ಏನ್ ತುಸಾ ರೊಕ್ಕ ಕೊಟ್ಟೈತಿ ನಿನಗ? ಆ ಈಗ ನಾನು ಓದ್ತೇನೆ, ಓದಿಲ್ಲ, ನಾನು ಇನ್ನೊಬ್ರ ಕಡೆ ಕೆಲ್ಸಕ್ಕೆ ಹೋಗಲ್ಲ, ಸ್ವಂತ ಮಾಡ್ತೇನೆ ಅಂತ ಹೇಳಕತ್ತೀಯನ? ಈ ಮಾತ್ ನೀನ್ ಅವತ್ತ ಹೇಳಿದ್ರ ರೊಕ್ಕ ಉಳಿತಿತ್ತ ಉಳಿತಿದ್ದಿಲ್ಲ ಕೈಯಾಗ? ಆ
ಪಾಪ ಫೇಲ್ ಆಗ್ಬಿಟ್ಟಾರಲ್ಲ, ಅದಕ್ಕೆ ಏನಾರ ಮೋಸ್ಟ್ಲಿ ಸ್ವಂತವಾಗಿ ವ್ಯಾಪಾರ ಮಾಡಿದ್ರಾತ ಅಂತ ಮನ್ಸಿಗೆ ಅನ್ಸಿರ್ಬೋದು ಮಾವರ.
ಏನು ಇದು ಹೇಳಕತ್ತಿರೋದು? ಫೇಲಾಗ್ಯಾನ? ನಿಂಗೆ ಯಾರಂದ್ರ?
ನನಗೆ ಅಕ್ಕ ಹೇಳಿದ್ಲ, ನನ್ನ ಮಗ ಹಿಂಗಾಗೈತೆ ಅಂತೇಳಿ. ಹ್ಞೂ, ನಾ ಹೇಳಿಲ್ಲ. ಅಲ್ಲ, ನಾ ಯಾವಾಗ ಹೇಳಿದೆ? ಅಕ್ಕ ಅಡ್ಗೆ ಮನೆ ಕೆಲಸ ಮಾಡೋ ಹೊತ್ನ್ಯಾಗ ಹೇಳಿದ್ರಲ್ಲ. ಅಯ್ಯೋ, ನೀವು ಕೆಲಸ ಟೆನ್ಷನ್ನೇ ಮರ್ತ್ರೆ ಏನಾತಾಗ. ನಿಜವಾಗ್ಲೂ ನೀವೇ ಅಕ್ಕ ಹೇಳಿದ್ದಿಲ್ಲ, ನಂಗೆ ಹೆಂಗೆ ಗೊತ್ತಾಗಬೇಕು?
ಹೌದೇನೆ? ಆ ಬೋಸುಡಿ, ನನ್ನ ಮುಂದೆ ಬಾಯಿ ಬಿಡ್ಲಾರ್ದಂಗ ತಾಯಿ ಮಗ ಮುಚ್ಚಿಟ್ಟಿರನ? ಆ ಫೇಲಾಗ್ಯಾನಂತ ನಿನ್ ಮಗ ಒಂದು ಮಾತ್ ನನಗೆ ಹೇಳಿಯ ನೀನು? ಆ
ಅಯ್ಯೋ ದೇವ್ರೇ, ಇಲ್ಲ ರೀ, ನಾನು ಅಂದಿಲ್ಲಪ್ಪ. ಏನ ಹುಡುಗಿ ನೀನು ಈ ನಮ್ನಿ ಸುಳ್ಳು ಹೇಳಕತ್ತಿಯಲ್ಲ? ಆ ತಲೆ ಮ್ಯಾಗ ಹೊಡ್ದಂಗ ಸತ್ಯಾನ. ಅಲ್ಲ, ನಾ ಅಂದರ ಅಂದನೆ ನಿನ್ನ ಮುಂದೆ? ನಿನ್ನ ಬಾಳ ಒಳ್ಳೆ ಹುಡುಗಿ ಅನ್ಕೊಂಡಿದ್ದೆ ಬಿಡ ನಾನು. ಈ ನಮ್ನಿ ಸುಳ್ಳು ಸೊಟ್ಟು ಮಾತಾಡ್ತಿ ಅಂತ ಗೊತ್ತಿದ್ದಿಲ್ಲ ಬಿಡ ನನಗೆ. ಥ, ಎಂತ ಹುಡುಗಿದೆ. ನಾನು ಯಾವಾಗ ಅಂದ ನಿನಗ? ಅಕ್ಕ, ನೀವೇ ಅಂದಿದ್ದು. ಬೇಕಾರ ಮಾವರ ಮಾರ್ಕ್ಸ್ ಕಾರ್ಡ್ ಹೆಂಗಿದ್ರು ಇರ್ತಾವಲ್ಲ ಸರ್ಟಿಫಿಕೇಟ್, ತಗೊಂಬಂದ್ ತೋರ್ಸಕ್ ಹೇಳ್ರಿ ಬೇಕಾದ್ರೆ, ನಂಗೆ ಗೊತ್ತಾಗೈತೆ, ನಾ ಹೇಳ್ತೇನೆ.
ಹೋಗ್ಲಿ, ಅದೇನ ಹೇಳ್ತತಲ್ಲ ಆ ಹುಡುಗಿ, ಹೋಗ್ ತರು. ಗೌರಿ ಹೇಳಕತ್ತಾಳಲ್ಲ, ಅದನ್ನೆಲ್ಲ ತಗೊಂಡ್ ಬಾ ಹೋಗು.
ಹೌದಪ್ಪ, ಫೇಲ್ ಆಗಿದ್ದು ನಿಜ.
ಮಗನ ಸುಳ್ಳು ಸುಳ್ಳು ಬೊಗಳ್ತಿ ಸುಳ್ಳು.
ಅಪ್ಪ ಅಪ್ಪ, ಒಂದು ನಿಮಿಷಪ್ಪ ಅಪ್ಪ, ಅಯ್ಯೋ.
ಅಯ್ಯೋ ರೀ, ಬಿಡ್ರಿ, ಏನ್ ಹುಡುಗನ್ ಕೊಂದ ಬಿಡ್ತೀರಿ ಹಂಗ?
ಆ ಆ, ನೀ ಸರಿ ಸರಿ, ನೀ ಮೊದ್ಲು ಸರಿ ಇಲ್ಲ. ವಯಸ್ಸಿಗೆ ಬಂದ್ ಮಗನ್ ಮ್ಯಾಗ ಕೈ ಮಾಡ್ಕೊಂತ. ಹೇಳಪ್ಪ, ಹೇಳು, ನೀ ಎತ್ತಕ್ ಬಾ. ವಯಸ್ಸಿಗೆ ಬಂದ್ ಮಗನ್ ಮ್ಯಾಗ ಕೈ ಮಾಡ್ತೀಯಲ್ಲಣ್ಣ, ಸುಮ್ನೆ ಇರ, ಹಂಗ ಮಾತಾಡ.
ಎಷ್ಟು ಸುಳ್ಳು ಸೊಟ್ಟು ಮಾತಾಡ್ತಾನ ನೋಡವ, ಹೆಂಗ ಸಿಟ್ಟು ಬರಕಿಲ್ಲ ನನಗ. ಆ ಸಗುಣಿ ತಿನ್ನವ. ಈ ಕೆದಳಲ್ಲಿಕ್ಕಿ ಈಕಿ ಈಕಿ ಸಲಿಗಿ ಎಲ್ಲ ಸಲಿಗಿ ಹಗುರೈತೆ ನೀಕಿದು. ನೋಡ, ನಿನ್ನ ಚಪ್ಪು ಚಪ್ಪಲ್ಲೇ ಹೊಡಿಬೇಕ ನಿನ್ನ.
ಅಯ್ಯೋ ರೀ, ಅವ ಫೇಲ್ ಆದ್ರೆ ನಾನೇನ್ರಿ ಮಾಡ್ಲಿ?
ನೋಡ, ಅದು ಏನ್ ಮಾಡ್ತೀಯ ನಂಗೆ ಗೊತ್ತಿಲ್ಲ. ಕೆಲ್ಸಕ್ಕೆ ಹೋಗು, ಇಲ್ಲ ಬೇರೆ ಎಲ್ಲಾರು ಕೆಲಸ ಹುಡ್ಕೊಂಡು ಹೋಗು, ಹಮಾಲಿ ಮಾಡಕ್ ಹೋಗು. ಸ್ವಂತ ವ್ಯಾಪಾರ ಮಾಡ್ತಾನೆ, ರೊಕ್ಕ ಕೊಡು ಗಿಡು ಅಂತಂದ್ರೆ ಬೂಟ್ ಬೂಟ್ಲೆ ಹೊಡಿತೀನಿ ಮತ್ತೆ ಸುಳೆ ಮಗನ ನಿನಗ. ಸ್ವಂತ ವ್ಯಾಪಾರ ಮಾಡ್ತೀಯೇನು ಇಲ್ಲಿ? ನಿಮ್ಮಪ್ಪನ್ ಠೇಕಾ ಇಟ್ಟಿಯೇನು ಇಲ್ಲಿ? ಆ ರೊಕ್ಕ ಕೊಡಕ್ ನಿನಗ ನಾಚಿಕೆ ಮಾನ ಮರ್ಯಾದೆ ಐತೆ ನೋಡಿ. ನಿನಗ ಮಾನ ಮರ್ಯಾದಿಲ್ಲ ನಿನಗ ನಿನಗ ಹುಚ್ಚು ಸುಳೆ ಮಗನ. ಓದ್ತೇನೆ ಅಂತೇಳಿ ಏನ್ ಬಗ್ಗಾಕ್ ಬೆಂಗಳೂರಾಗಿದ್ದಂಗಾರ ಫೇಲ್ ಆಗಿಂದು? ಆ ಏನ್ ಓದ್ತಿದ್ದಿ ನೀನು? ಎಷ್ಟು ಬೇಕು ನಿಂಗೆ ರೊಕ್ಕ ನಿನಗ? ಈಗ ಸ್ವಂತ ವ್ಯಾಪಾರ ಮಾಡ್ತೀಯ ನೀನು? ಕೆರ ಕೆರ ಹೊಡಿತೀನಿ ನೀನು ಮತ್ತೆ. ಹಂಗಲ್ಲ ನಿನ್ನ, ನನಗ್ ಬರ್ತಾ ಇರೋ ಸಿಟ್ಟಿಗೆ ರೂಪಾಯಿ ಹುಟ್ಟಂಗಿಲ್ಲ. ಅದು ಏನ್ ಮಾಡ್ತೀಯೋ, ಎಲ್ಲಿ ಹೋಗಿ ದುಡಿತೀಯೋ, ಏನ್ ಬೇಕಾದ್ ಮಾಡ್ತೀಯೋ, ಹಮಾಲಿ ಹೋಗ್ತೀಯೋ, ಇನ್ನೊಬ್ರ ಕೈ ಕೆಳಕ್ ದುಡಿಯಾಕ ಹೋಗ್ತೀಯೋ, ನಮ್ಗ್ ಗೊತ್ತಿಲ್ಲ. ಇಲ್ಲ ಸುಳೆ ಮಗನ, ನಡಿ ಹೊಲ್ದಾಗ ದುಡಿ, ನಡಿ ನಡಿ, ಬೆಳಿ ಬೆಳದು ದುಡಿ ನಡಿ. ನನಗೂ ಬರ್ಬರ್ತ ವಯಸ್ಸಲ್ಲ, ಹೊಲ್ದಾಗ ದುಡಿ ನಡಿ. ಅದನ್ನು ಬಿಟ್ಟು ಮತ್ ರೊಕ್ಕ ಕೇಳ್ತಿಯಲ್ಲ, ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗ? ಮತ್ ಯಾವ ಬಾಯ್ಲೆ ರೊಕ್ಕ ಕೇಳ್ತಿ ನೀನ? ರೊಕ್ಕ ಐತೆ ನಮ್ ಕಡೆ ಕೊಡಾಕ್ ನಿನಗ? ಇದ್ದಿದ್ ನಿನ್ ಹೆಣಕ್ಕೆ ತುಸ ಸುರ್ದೇವಂತ ಮಾಡಿ ಏನ? ಓದ್ತಾನ ಓದ್ತಾನ ಮಗ, ಓದ್ತಾನ, ಬೆಂಗಳೂರಾಗ ಕುತ್ಕೊಂಡು ಉತ್ತಾದನ ಅಂತೇಳಿ.
ಎಂತ ಹುಡುಗೈತೆ ಯವ್ವ ಇದು. ಆ ಓದ್ತೇನೆ ಅಂತೇಳಿ ನಮ್ಮನ್ನ ಇದು ಮಾಡ್ಬಿಟ್ಟ. ಅಯ್ಯೋ ದೇವ್ರೆ, ನಮ್ಮ ಶಾಂತ ಒಂದು ಮಗಳು ಲಾಯರ್ಕಿ ಕಲಿಯಾಕತ್ತೈತಿ ಈ ಹಳ್ಳಿಯಾಗಿದ್ದ. ಇವ ಬೆಂಗಳೂರಿಗೆ ಪಟ್ನಕ್ಕೆ ಹೋಗಿ ಇವ ಓದಿ ಬಕ್ಬಾರ್ಲಿ ಬಿದ್ದವ್ ನೋಡಿವ. ಇವ ಗಣಮಾಗಾಗಿ ಫೇಲ್ ಆಗ್ಯಾನ. ನಮ್ಮ ಶಾಂತ ಒಂದು ಮಗಳು ಎಂತ ಚಂದ ಲಾಯರ್ ಗಿರಿ ಓದಾಕತ್ತದ.
ಅಪ್ಪ, ಇದೊಂದ್ಸಲ ಕೈ ಹಿಡೀರಿ, ಹಂಗ್ ಮಾಡ್ಬೇಡ್ರಿ. ನೀವೇನಾರು ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಾನು ಉರ್ಲಕ್ ಕುಂತೀನಿ.
ಅಯ್ಯೋ ನನ್ನ ಮಗನ, ಹಂಗ ಅನ್ಬೇಡಪ್ಪ, ಇರಾಕ್ ಒಬ್ಬ ಅದಿ ನೀನ.
ಸಾಯಿ ಸುಳೆ ಮಗನ, ಸಾಯ್. ಹಗ್ಗ ತಂದು ಕೊಡ್ಲೇನ? ಸಾಯಿ ಸುಳೆ ಮಗನ, ಇವತ್ತ ಸಾಯ್ಬೇಕು ನೀನ.
ಅಯ್ಯೋ ಸುಮ್ನಿರ್ರಿ, ನಿಮ್ಗೇನ ಸಾಯ್ ಅಂತೀರಿ? ಇರಾಕ್ ಒಬ್ಬ ಮಗ ಎತ್ತು ಹೊತ್ತು ಸಾಕ್ಬೇಕು ನಾನು. ಏನ ನನ್ನ ಮಗ ಅವ, ಸಾಯ್ ಅಂತೀರಲ್ಲ, ಎತ್ತೊಟ್ಟಿಗೆ ಬೆಂಕಿ ಇಟ್ಟಂಗ. ಸುಮ್ನಿರ್ರಿ, ರೊಕ್ಕ ಇವತ್ತಲ್ಲ ನಾಳೆ ದುಡಿತೀರಿ, ಮಗ ಬರ್ತಾನ, ಸುಮ್ನಿರ್ರಿ.
ಏ ಏ, ಸಾಯವನ ಇವ? ಇವ ಸಾಯವನ? ನಾಟಕ ನಾಟಕ ಮಾಡಕತ್ತಾನ.
ಏನಾರ ಆಗವಲ್ತಾಗ ಸುಮ್ನಿರ್ರಿ. ದಿನ ಬೆಳಗ್ಗೆ ಹೊತ್ತೊಂಟ್ರ ಸುದ್ದಿ ಕೇಳ್ತೇವಲ್ಲ, ಆ ಹುಡುಗ ಹಂಗೆ ಮಾಡ್ತ. ಅಲ್ಲಿ ದೂರ ಯಾಕೆ ಹೋಗಿರಿ? ಇಲ್ಲೇ ಮೂಲಿ ಮನಿ ಮುದ್ಕವನ್ ಮಗ ಪಾಪ ಗಾಡಿ ಕೊಡ್ಸಂತ ಕೊಡ್ಸಂಗಿಲ್ಲ ಅಂತ ಜಗಳ ಮಾಡ್ಯಾಳ. ರಾತ್ರಿ ರಾತ್ರಿ ಉರ್ಲಕ್ ಕೊಲಿಲ್ಲ. ಈಗ 10 ಗಾಡಿ ತಂದಿಟ್ರು ಮಗ ಬರ್ತಾನ. ಈಗೂ ಅಂತಿರ್ತಾಳ, ಯವ್ವ ನನ್ಗ ಮಗ ಒಂದು ಗಾಡಿ ಕೇಳಿತ್ತು, ಕೊಡಿಸ್ಬಿಟ್ಟಿದ್ರಕ್ಕಿತ್ತು, ಕೊಡ್ಸಂಗಿಲ್ಲ ಅಂದಿದ್ದು ಕೂರ್ಲಕ್ಕೊಂತಲ್ಲ ಯವ್ವ ಅಂತೇಳಿ. ಸುಮ್ನಿರ್ರಿ.
ಹೌದಾ, ಆತು. ಎಷ್ಟ್ ಬೇಕಂತ ನಿನ್ ಮಗ್ ರೊಕ್ಕ?
ಒಂದು 10 ಲಕ್ಷ ರೂಪಾಯಿ ಆದ್ರೆ ಗೋಡೌನ್ ಕಟ್ಟಿ ಫ್ಯಾಕ್ಟ್ರಿ ಮಾಡ್ಕೊಂಡು ಚಂದಾಗಿ ದುಡಿತಾನಂತ. ಹಾಂ, ಆಮೇಲೆ ಅದೇನದ ಅದೆಂಥದ್ದು ಮಷಿನ್ ಎಲ್ಲ ತರಿಸ್ಬೇಕಂತೆ. ಅವು ಎಂಥದ್ದು ಬಟ್ರನ್ ಕರೆಸ್ತಾನಂತೆ. ಅದು ಎಂಥದ್ದು ಬಾಲಾಜಿ ಈಗ ಗಾಟೆ ಪ್ಯಾಕೆಟ್ ಎಲ್ಲ ಬರ್ತಾವಲ್ಲ, ಹಂಗೆ ಬಟಾಣಿ ಕಾಳು ಪ್ಯಾಕೆಟ್, ಶೇಂಗಾ ಪ್ಯಾಕೆಟ್ ಎಲ್ಲ ಮಾಡಿದ್ರೆ ಬೇಕಾದಂಗೆ ವ್ಯಾಪಾರ ಐತಿ, ಚಲೋ ಐತಿ ಅಂತ ಏನೇನೋ ಹೇಳ್ತಿದ್ದ. ಅವನ ತಲೆ ಬಾರಿ ಬಾರಿ ಐಡಿಯಾ ಇದ್ದಂಗೆ ಅದಾವು. ಅದನ್ನ ಮಾಡಕ್ಕಂದ್ರೆ ಸುಮಾರು ಅಮೌಂಟ್ ಬೇಕಾಕೈತಿ. ಏನ್ರಿ, ನಿಮ್ಗೆ ಯಾವ್ದೋ ಫೋನ್ ಬಂದಿತ್ತಲ್ಲ, ಅರ್ಜೆಂಟ್ ಬಾ ಅಂತೇಳಿ, ಹೋಗ್ಬೇಕಿಲ್ಲ ನೀವು?
ಹಾಂ, ಓಕೆ ಅಣ್ಣ, ಸಮಾಧಾನಾಗಿ ಮಾತಾಡಿ ಬಗೆಹರ್ಸು. ನಂದೊಂಚೂರು ಅರ್ಜೆಂಟ್ ಫೋನ್ ಬಂದೈತಿ, ಹೋಗಿ ಬರ್ತೇನೆ ಅಣ್ಣ.
ಹ್ಮ್, ಆಯ್ತಪ್ಪ, ನೀವು ಹೋಗು.
ಅಲ್ಲ ಶಿವಲಿಂಗ, ಒಂದಿಟ್ಟು ನಿಂದ್ರಪ್ಪ. ಒಂದು 10 ಲಕ್ಷ ರೂಪಾಯಿ ಮಟ್ಟ ಬೇಕಾಗ್ಬೋದಂತ, ಒಂಚೂರು ಸಹಾಯ ಮಾಡಿದ್ರೆ ದುಡಿದು ಹೌದಾ ನಂಗೊಂದು ಮನುಷ್ಯ ಅಕ್ಕನ ನಿನ್ನ ರೊಕ್ಕ ಹೊಳ್ ಕೊಡ್ತಾನಂತಪ್ಪ.
10 ಲಕ್ಷ ರೂಪಾಯಿ ಅಕ್ಕ? ಅದಕ್ಕೆ ಅದು 10 ಲಕ್ಷ ರೂಪಾಯಿ ನನ್ನ ಹತ್ರ ಈಗ ಎಲ್ಲೈತಿ ಕೊಡಾಕ?
ಏನ ಇಲ್ಲೋಡ, ತಾಯಿ ಮಗ ತೆಲಿಕಟ್ಟತ್ತ ನಿಮ್ಗೆ 10 ಲಕ್ಷ ರೂಪಾಯಿ? ಆ 10 ಲಕ್ಷ ರೂಪಾಯಿ ಏನ್ ಕಲ್ಲಾಳ ನಾವು? ನಿನ್ನ ತಲಿ ಬರಬರಿ ಇಲ್ಲ. ಹೋಗನ್ ದುಡಿಯಾಕ ಇನ್ನೊಬ್ರ ಕಡೆ. ರೊಕ್ಕ ದುಡಿಯೋದು ಎಷ್ಟು ಕಷ್ಟ ಅಂತ ಗೊತ್ತಾಗ್ಲಿ, ಏನ ರೂಪಾಯಿ ರೂಪಾಯಿ ದುಡಿಯೋದು ಎಷ್ಟು ಕಷ್ಟ ಅಂತ ಗೊತ್ತಾಗ್ಲಿ. ಅವಾಗ ದುಡ್ದು ದುಡ್ದು ರೊಕ್ಕ ಜೋಡಿಸಿ ಅದ್ ಏನ್ ಮಾಡ್ತಾನ ಮಾಡ್ಕೊಲಿ.
ಅರೇ, ಅಷ್ಟೆಲ್ಲ ಆಕತ್ತೇನ್ರಿ? ಒಂದು 5 ಲಕ್ಷ ಕೊಟ್ರೆ ಸಾಕಂತ, ಇನ್ನೊಂದು 5 ಲಕ್ಷ ಎಲ್ಲೇ ಹೊಂದಿಸ್ತೇನೆ ಅಂದ. ಈಗೆಲ್ಲೈತಿ 5 ಲಕ್ಷ ರೂಪಾಯಿ ಆದ್ರು? ರೊಕ್ಕನೇ ಇಲ್ಲ ಮನ್ಯಾಗ. ರೀ, ನನ್ ರೊಕ್ಕ ಎಲ್ಲೈತಿ? ಇಲ್ಲ ಅಂತ ಪಾಪ ಹೇಳ್ರಿ. ನೀವು ಸುಮ್ಮನಿದ್ರೆ ಅವ್ರು ಐತಂತ ತಿಳ್ಕೊಳ್ಳಲ್ಲನ? ಹೌದು, 5-10 ಲಕ್ಷ ಅಂದ್ರೆ ಅದಕ್ಕೆ ಭಾಳ ಆಕತಿ. 5-10 ಲಕ್ಷ ಯಾರ ಕೈಯಾಗ ಇಟ್ಕೊಂಡಿರ್ತಾರ? ಅದು ಈ ಹಳ್ಳ್ಯಾಗ ದುಡ್ಡು ತಿನ್ನೋದೇ ರಗಡ. ಅದ್ರಾಗ ಶಿವಲಿಂಗ ಮೊದ್ಲಿನಂಗಲ್ಲ. ಈಗ ಅವನು ಕಾರ್ ಗಾಡಿ ಆಮೇಲೆ ತಗೊಂಡ, ಅದೊಂದು ಸ್ವಲ್ಪ ರೊಕ್ಕ ಖರ್ಚಾತು. ಅಲ್ಲ, ಅಷ್ಟಿಲ್ದಂಗೆ ಏನಿರ್ತಾನ ನಾನು? ಅಲ್ಲಿ ಇಲ್ಲಿ ಬಡ್ಡಿ ಹಂಗೆಲ್ಲ ಸ್ವಲ್ಪ ಕೊಟ್ಟು ಇದು ಮಾಡ್ತಾರಲ್ಲ, ಸಾಲ್ದಂಗೆ ಕೊಡ್ಲಿ ಸಾಕು. ಏ ವಾ, ಮುಚ್ಚ ಬಾಯ್, ಸಾಕು. ಅಲ್ಲ, ಸಾಲ್ದಂಗಂತ. ಅಲ್ಲ, ನಿನ್ನ ಮಗನ ಇಂಜಿನಿಯರ್ ಕಲಿತೀನಿ ಅಂತೇಳಿ ಅಲ್ಲಿ ಮಣ್ಣು ಹೊರಕ್ಕೆ ಹೋಗಿದ್ನಲ್ಲ ಬೆಂಗಳೂರಿಗೆ, ತುಸ ರೊಕ್ಕ ಹೋಗೈತಂತ ಮಾಡಿ ಏನು? ಅಯ್ಯೋ, ಕಂಡಬಿಟ್ಟಿ ರೊಕ್ಕ ಕೊಟ್ಟತ ಹುಡುಗ. ಇವತ್ತಿನವರೆಗೆ ರೂಪಾಯಿ ಹೊಳಿ ಕೇಳಿಲ್ಲ. ನೀವರ ತಗೋ ಅಂತೇಳಿ ಹೊಳಿ ಕೊಟ್ಟಿರೇನ? ಇಲ್ಲ. ಬೇಡ ಹೋಗ್ಲಿ, ನನ್ನ ಮಗ ಇದ್ದಂಗಲ್ಲ ಅಂತ ಆ ಹುಡುಗನು ಸುಮ್ಮನೆ ಆಗೈತಿ. ಅಡ್ಕಿ ರೊಕ್ಕ ಒಮ್ಮೆ ಲಕ್ಷಗಟ್ಲೆ ಕೈಯಾಗ ಬಂದಾಗ 50,000 ಲಕ್ಷ ರೂಪಾಯಿ ಹಿಂಗ ಕೊಟ್ಟತ ಹುಡುಗ. ಈಗ ಮತ್ತೆ ಕೇಳಕತ್ತೀರಲ್ಲ, ಅವಂದು ಅಂತ ಒಂದು ಸಂಸಾರ ಆಗಿಲ್ಲನ? ಸುಮ್ಮನಿರಿ ನೀವು. ಏನ ನಿಮ್ಮ ಮಗಂದ ನೀವು ಮಾಡ್ಕೊರಿ. ರೀ, ಅದೇನೋ ಕೆಲಸ ಐತಂದ್ರಲ್ಲ, ಹೋಗ್ ಬರ್ರಿ, ಹೋಗ್ ಬರ್ರಿ. ಅಬ್ಬಾ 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 ಅಬ್ಬಾ, ಏನ್ ಮಾಟ್ಗಾರ್ತದಳವ. ಆ ಅಲ್ಲ ನೋಡ, ಪಾಪ ಅವ್ರ ಶಿವಲಿಂಗ ಕೊಡ್ತಿದ್ನ ಏನ, ಹೆಂಗ್ ನಾಟಕ ಮಾಡ್ಬಿಟ್ಲು ನೋಡಿಕಿ. ಇಕ್ಕಿದೆ ಎಲ್ಲ ಹುಕ್ಕು ಮತ್ತಿಕ್ಕಿದೆ ಕೊಡಬೇಡ ಅಂತೇಳಿ ತಲೆಯಾಗ ಊದಿ ತುಂಬಿರ್ತಾಳ. ಮತ್ತಿನ್ನೇನೈತಿ? ಇಲ್ಲಾಂದ್ರೆ ಪಾಪ ಎಂದೂ ಹಂಗೆ ಮಾಡ್ದೇವಲ್ಲ. ಎಷ್ಟು ಸಲ ಕೇಳ್ದಾಗೂ ಕೊಟ್ಟನವ. ಏನ ಸಾಲ ಅಂತೇಳಿ, ಏನ ವಯಸ್ಸಕ್ಕೆ ಬಂದ ಮಗ ದುಡ್ಕೊಂತಿತ್ತು ಪಾಪ. ಸಾಲ ಅಂತೇಳಿ ಕೇಳಿದ್ರ ಹುಡುಗ ಕೊಡಕ್ಕಾಗ್ಲಿಲ್ಲ ನೋಡಿ ಇವ್ರಿಗೆ. ಅಲ್ಲ ಅತ್ತಿಯಮ್ಮ, ಮುಂದಿರ್ತ ಏನು ಕೊಟ್ಟಿಟ್ಟಿರೇನ? ಪಾಪ ಕಷ್ಟಪಟ್ಟು ಅವನು ಹೌದಾ ನಂಗೆ ದುಡಿಯಲ್ಲನ? ಹೆಂಗ ಅತ್ತಿಯಮ್ಮ ನೀವು ಕೇಳೋದು? ಇದೇ ಯಾವ ಪದ್ಧತನೇ ಇದೆಲ್ಲರ? ಆ ಅಣ್ಣ, ನೀನಾರ ಸ್ವಲ್ಪ ವಿಚಾರ ಮಾಡ.
ಅಲ್ಲ, ಅವ್ನ್ ಹೆಂಗ ಕೇಳ್ತೀನಿ ನೀನು? ಯಾವ ಬಾಯ್ಲೆ ಕೇಳ್ತೀನಿ ನೀನು?
ಬರೇ ಇಸ್ಕೊಳ್ಳೋದು ಒಂದ ಅಲ್ಲವಾ, ನೀವು ಯಾವತ್ತರ ಸಹಾಯ ಮಾಡಿರ್ಬೇಕು. ಯಾವತ್ತಾರ ರೂಪಾಯಿರ ನಿಮ್ಮ ಹತ್ರ ಕೇಳಿ ಇಸ್ಕೊಂಡ ನಾನು? ಆ ನೀವೇ ಕೇಳಿ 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 ಇಸ್ಕೊಳ್ಳೋದು ಹೊಳ್ಳ ಬೆಳ್ಳ ಹೊಳ್ಳ ಬೆಳ್ಳ ಹುಡುಗನ ಕಡೆ ಯಾವಾಗ ನೋಡಿದ್ರು. ಏನ ಈಗ ಇವ ಓದ್ತಾನಂತೇಳಿ ರೊಕ್ಕ ಕೊಟ್ಟಿದ್ದಲ್ದ ಮತ್ತೆ ಈಗ ವ್ಯಾಪಾರ ಕೊಡ್ಬೇಕನ? ಆ ನೋಡಕ್ಕ, ನಾನು ಇದ್ದಿದ್ದಂಗೆ ಹೇಳ್ತೇನೆ, ನಂಗೆ ಮುಚ್ಚುಮರಿ ಮಾಡಿ ಮಾತಾಡಕ್ಕಾಗಲ್ಲ. ನಾಳೆ ನಿಮ್ಮ ಮಗ ದುಡ್ದು ಚಲೋ ಬಿಸ್ನೆಸ್ ಮ್ಯಾನ್ ಆದ್ರೆ, ವ್ಯಾಪಾರ ಆದ್ರೆ, ದುಡಿಮೆ ಆದ್ರೆ ನಿಮಗೆ ಕೊಡ್ತಾರೆ, ನಮಗೇನು ತಂದು ಕೊಡಲ್ಲ. ಇಷ್ಟಕ್ಕೂ 5 ಲಕ್ಷ ಕೊಡು, 10 ಲಕ್ಷ ಕೊಡು ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ನಾವು ಜೀವನದಾಗ ಏನೇನೋ ಆಸೆ ಇಟ್ಕೊಂಡೇವಿ, ಅವನ್ನೆಲ್ಲ ಮಾಡ್ಕೋಬೇಕಾಕತಿ. ಅದಕ್ಕೆ ನಮಗೂ ದುಡ್ಡು ಬೇಕು. ವರ್ಷ ಪೂರ್ತಿ ಜೀವನ ನಮ್ಮದು ಅದರೊಳಗೆ ನಡಿಬೇಕು. ಬರೋದ ವರ್ಷಕ್ಕೊಂದ್ಸಲ ಪೀಕ್, ನಿಮ್ದು 6 ತಿಂಗಳಿಗೆ ಒಂದ್ಸಲ ಬರ್ತೈತಿ. ಅದು ಅಲ್ಲದೆ ಈಗಾಗಲೇ ಸುಮಾರು ರೊಕ್ಕ ಕೊಟ್ಟಾರಂತಲ್ಲ ಅವರು, ಮತ್ತೇನದು ಹೊಳ ಬಳ ಇದೆ. 5 ಲಕ್ಷ ನೀವು ನಮ್ಮ ಕಡೆ ಸಾಲ ಮಾಡೋದಾದ್ರೆ ಬೇರೆ ಯಾರ್ದಾರ ಕಡೆ ಇಸ್ಕೊರಲ್ಲ ಸಾಲವಾಗಿ ಆದ್ರೆ ಕೊಡ್ತಾರ ಅವ್ರೆ. ನೀವು ಮನೆಯಿಂದ ಹಿಂಗೆ 5 ಲಕ್ಷ ರೂಪಾಯಿ ಕೊಟ್ರೆ ಅದನ್ನ ತೀರಿಸ್ಬೇಕು ಅನ್ನೋ ಜವಾಬ್ದಾರಿ ಇವ್ರಿಗೆ ಬರೋದು ಯಾವಾಗ? ಬರೋದೇ ಇಲ್ಲ ಅದು. ಅದಕ್ಕೆ ನೀವು ಹೊರಗಡೆ ಎಲ್ಲಾರು ಸಾಲ ಮಾಡಿ ಕೊಟ್ರೆ ನಾ ಹೊರಗಿನ ಸಾಲ ಮಾಡೇನಿ ಕೊಡ್ಬೇಕು ಅನ್ನೋ ಜವಾಬ್ದಾರಿ ಇವ್ರಿಗೂ ಇರ್ತೈತಿ. ಚೆನ್ನಾಗಿ ನಿಂತು ದುಡಿತಾರ, ಕೊಡ್ತಾರ. ಅದಕ್ಕೆ ನಾ ಹೇಳೋದಾದ್ರೆ ನೀವು ಹೊರಗೆ ಸಾಲ ಮಾಡ್ರಿ, ಅದನ್ನ ತೀರಿಸ್ಬೇಕನ್ನೋದು ಜವಾಬ್ದಾರಿ ಅವ್ರಿಗೆ ಬರಲಿ. ಮನ್ಯಾಗಿಂದ ಆದ್ರೆ ಏನಾಕೈತಿ, ಮನೆಯಂದಿಲ್ಲೇ ತೆಗಿ ಏನು ಕೊಟ್ರಾತ ಮಾಡಿದ್ರಾತ ಅನ್ನಂಗೆ ಆಗ್ಬಿಡ್ತೈತಿ. ಆ ಹುಡುಗಿ ಹೇಳಕತ್ತಿರೋದು ಬರಬರಿನೇ ಐತಿ. ಮನ್ಯಾಗ ಅಂತಂದ್ರೆ ಎತ್ತಿ ಹುಟ್ಟೋದಿಲ್ಲ ಏನು. ಆಕಿ ಹೇಳ್ದಂಗೆ ಹೊರಗೆ ಎಲ್ಲರೂ ಸಾಲ ಮಾಡನ್ನ, ಅದಕ್ಕೇನಾಗದೈತಿ?
ಏ ಸುಮ್ನಿರವ, ಹೊರಗ್ ಸಾಲ ಮಾಡೋದಂತ ಹೊರಗ್ ಸಾಲ ಮಾಡಿ ಬಡ್ಡಿ ಬಾಚಿ ಕಟ್ಟೋಷ್ಟೊತ್ತಿಗೆ ಹೆಣ ಬಿದ್ದೋಕತಿ, ಹೊಲ ಮನ ಮಾರ್ಕೊಂಡು ಹೋಗ್ಬೇಕಾಕತಿ ಹೊಲ ಮನಿನ. ಏನ ಬಡ್ಡಿ ಅಂತ ತುಸಾಕತ್ತಂತ ಮಾಡಿ ಏನ? ಏ ಸುಮ್ನಿರ, ಹೊರಗೆ ಸಾಲ ಮಾಡೋದು ಬೇಡ, ಯಾವ್ದು ಕಟ್ಟೋದು ಇದು ಮಾಡೋದು ಬೇಕಾಗಿಲ್ಲ. ಈಕಿ ಕುಣಿತಾಳ ಅಂತೇಳಿ ಈಕಿ ಕೂಟ ನಾವು ಕುಣಿಯಕ್ಕಾಗಲ್ಲ ಏನ? ಹಾ ನೋಡ, ಅದ್ ಏನ್ ಮಾಡ್ತೀಯೋ ನಿನ್ಗ ಬಿಟ್ಟಿದ್ದು, ರೂಪಾಯಿ ನನ್ನಿಂದ ಹುಟ್ಟೋದಿಲ್ಲ ನಿನ್ಗ. ಅದ್ ಏನ್ ಮಾಡ್ತೀಯೋ ಮಾಡ್ಕೊ ಹೋಗು.
ಅಯ್ಯೋ ನನಗಂತೂ ಸಾಕಾಗೈತವ ಇವ, ಯಾರಿಗೆ ಅಂತ ಹೇಳಿ. ಯವ್ವ ನನಗಂತೂ ಸಾಕಾಗೈತೆ ನೋಡು. ಅದಕ್ಕೆಮ್ಮ ನೀ ಯೋಚನೆ ಮಾಡ, ಆಯ್ತಾ ಯಾವ್ದ ಬಂದ್ರು ಅದ್ರ ಬೆಲೆ ಗೊತ್ತಾಗೋದಿಲ್ಲ, ದುಡಿಲವ ಸುಮ್ಮನಿರ್ರಿ ಕಷ್ಟಪಟ್ಟು. ಏನನವ ಇವ ಎಲ್ಲಿ ಹೋಗಿ ಮುಡ್ತತೆ ಏನ ಇದು ಅನ್ನಂಗೆ ಆಗ್ಬಿಟ್ಟತ್ ನನಗಂತೂ. ನನ್ನಂತಲ್ಲೇ ಆಟ ಆಡ್ತಾರೆ, 1 ರೂಪಾಯಿ ನನ್ನ ಗಂಡನಿಂದ ಇಸ್ಕೊಳಕ್ ನಾನು ಬಿಡಲ್ಲ. ಈಕಿ ಮುಂದೆ ನಾನು ಯಾವಾಗ ಹೇಳಿದೆ? ಹೇಳೀನಿ ಅಂತಾಳಲ್ಲ, ಈಕಿ ಹೆಂಗೆ ಗೊತ್ತಾತ? ನಾನೇ ಹೇಳಿನ್ಯಾ? ಹೇಳಿದ್ರು ಹೇಳಿರ್ಬೋದು, ಏನಪ್ಪ ಯಾವಾಗ ಹೇಳೇನ ಅನ್ನೋದು ಲಕ್ಷ್ಯ ಇಲ್ಲ.